ನಿನಗೆ ನೆನಪಿದೆಯೇ ನಾನು ನಿನಗೆ ಕೊಟ್ಟ ವಚನ? ಅದನ್ನು ಇಂದು ಪೂರ್ಣ ಮಾಡಲು ಬಂದಿದ್ದೇನೆ. ನಿನಗೆ ಎರಡು ಆಯ್ಕೆಗಳಿವೆ. ಒಂದು ನೇರವಾಗಿ ನರಕದ ಮಾರ್ಗ, ಮತ್ತೊಂದು ನಮ್ಮೊಡನೆ ರಾಜಸಭೆಯಲ್ಲಿ ಕುತಂತ್ರ ಮಾಡಿದ ಪಗಡೆಯ. ಆಯ್ಕೆ ನಿನ್ನದು shakuni. ಹೋಯ್ತು.
ಪರಮಾತ್ಮ, ಪರಮಾತ್ಮ, ನಾನು ಪಗಡೆ ಆಟವನ್ನೇ ಆಡುತ್ತೇನೆ.
ಆಹಾ, ಆರಂಭಿಸು shakuni, ನಿನ್ನದೇ ಮೊದಲನೆಯ ಆಟ. ಹ್ಮ್, ಇನ್ನು ಆಟ ಮುಗಿದಿಲ್ಲ shakuni, ನಿನ್ನ ಪಾಪದ ಆಟಗಳು ಬಾಕಿ ಇವೆ.
ಸಹೋದರಿ, ತೆಗೆದುಕೋ ಈ ದಾಳಗಳನ್ನು.
ಅಣ್ಣ,
ಇದು ನೀನು ಆಡಬೇಕಾದ ಆಟ. ಅಂದು ತುಂಬಿದ ರಾಜಸಭೆಯಲ್ಲಿ ನಿನಗೆ ಅಪಮಾನ ಮಾಡಿದ ಈ ಪಾಪಿಗೆ ಕಲಿಸಬೇಕಾದ ಆಟ. ಈ ಲೋಕದಲ್ಲಿ ಹೆಣ್ಣಿಗೆ ಅವಮಾನ ಮಾಡುವ ಪ್ರತಿಯೊಬ್ಬ ಪಾಪಿಗೂ ಶಿಕ್ಷೆ ಕೊಡುವ ಆಟ. ಮುಂದುವರಿಸು ಸಹೋದರಿ.
ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ.
ಪಾಂಚಾಲಿ, ದಯಮಾಡಿ ನನ್ನನ್ನು ಕ್ಷಮಿಸಿಬಿಡು.
ಅಂದು ತುಂಬಿದ ರಾಜಸಭೆಯಲ್ಲಿ ನಾನು ಬೇಡಿದೆ, ಅಂಗಲಾಚಿದೆ. ನಾನು ಒಂದು ಹೆಣ್ಣು ಎಂದು ಲೆಕ್ಕಿಸದೆ ಈ ನಿನ್ನ ಕೈಗಳಿಂದ ಪಗಡೆಯನ್ನಾಡಿಸಿ ನನ್ನ ವಸ್ತ್ರಾಪಹರಣವನ್ನು ಮಾಡಿಸಿ ಕೇಕೆ ಹಾಕಿ ನಕ್ಕೆಯಲ್ಲ. <laughs> ಇಂದು ನಿನ್ನ ಸರದಿ, ಅನುಭವಿಸು.
ತೆಗೆದುಕೋ ಸಹೋದರಿ, ಮುಂದುವರಿಸು.
ಅಣ್ಣ. <laughs>
shakuni, ಅಂದು ರಾಜಸಭೆಯಲ್ಲಿ ಕೇಕೆ ಹಾಕಿ ನಕ್ಕೆಯಲ್ಲ, ಇಂದು ನನ್ನ ಸಹೋದರಿಯ ಆಟ.
ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ.
ಸಹೋ
ಆ! ಆ!
ಸಹೋದರಿ, ಮುಂದುವರಿಸು.
ಅಣ್ಣ
shakuni ಪಾಂಡವರನ್ನು ಕಾಡಿಗೆ ಕಳಿಸಿದ ಆಟ.
ಹಾ, ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ, ಜೈ ಜೈ ಕೃಷ್ಣ.
ಅನುಭವಿಸು shakuni, ಅನುಭವಿಸು.
ವಾಸುದೇವ,
shakuni,
ನನ್ನ ಯಾವ ಘೋರ ತಪ್ಪಿನಿಂದ ಈ ಕಠೋರವಾದ ಶಿಕ್ಷೆ ನಿನಗೂ ನಿನ್ನ ಪಾಂಡವರಿಗೂ ನಾನು ಒಳಿತನ್ನೇ ಮಾಡಿದೆ ದೇವ. ಪ್ರತಿ ಬಾರಿ ಆ ದುರ್ಯೋಧನನ್ನು ದಾರಿ ತಪ್ಪಿಸಿ ನಿಮ್ಮವರಿಗೆ ಒಳ್ಳೆಯದನ್ನೇ ಮಾಡಿದೆ ವಾಸುದೇವ. ದಯಮಾಡಿ ನನ್ನನ್ನು ಕ್ಷಮಿಸಿ ಬಿಡು.
ಅಣ್ಣ.
ಸಹೋದರಿ,
ಈ ಪಾಪಿಯ ಘೋರ ದೃಷ್ಟಿಯನ್ನು ನನ್ನಿಂದ ನೋಡಲು ಸಹ್ಯವಾಗುತ್ತಿಲ್ಲ ಅಣ್ಣ. ಈ ಪಾಪಿಗೆ ತಕ್ಕವಾದ ಶಿಕ್ಷೆಯನ್ನು ನೀನೇ ವಿಧಿಸಿಬಿಡು ಅಣ್ಣ, ನೀನೇ ವಿಧಿಸಿಬಿಡು.
ನಿನ್ನ ಇಚ್ಛೆ ಸಹೋದರಿ.
ಹಾ, ಈ ಘೋರ ದೃಶ್ಯವನ್ನು ನನ್ನಿಂದ ಮಾತ್ರ ನೋಡಲು ಸಾಧ್ಯವಿಲ್ಲ ಅಣ್ಣ, ನನ್ನಿಂದ ಸಾಧ್ಯವಿಲ್ಲ.
shakuni,
ವಾಸುದೇವ,
ಈ ಶಿಕ್ಷೆ ನಿನಗಲ್ಲ shakuni. ನೀನು ಮಾಡಿದ ಪಾಪಗಳಿಗೆ, ನೀನು ಮಾಡಿದ ಮೋಸಗಳಿಗೆ, ನೀನು ಅಂದು ರಾಜಸಭೆಯಲ್ಲಿ ಮೋಸದಾಟ ಮಾಡಿ ಪಾಂಡವರನ್ನು ಕಾಡಿಗೆ ಕಳಿಸಿದೆಯಲ್ಲ, ಆ ಮೋಸಕ್ಕೆ ತುಂಬಿದ ರಾಜಸಭೆಯಲ್ಲಿ ನನ್ನ ಸಹೋದರಿಯ ಅಪಮಾನ ಮಾಡಿದೆಯಲ್ಲ, ಆ ಮೋಸಕ್ಕೆ ಏನು ಅರಿಯದ ಆ ದುರ್ಯೋಧನನನ್ನು ದಾರಿ ತಪ್ಪಿಸಿ ಒಬ್ಬ ಶ್ರೇಷ್ಠ ರಾಜನನ್ನು ಅಪಮಾನ ಕೀಡು ಮಾಡಿದೆಯಲ್ಲ ಈ ಜಗತ್ತಿನಲ್ಲಿ, ಆ ಪಾಪಕ್ಕೆ ನಿನಗೆ ಶಿಕ್ಷೆ.
ವಾಸುದೇವ, ನನಗೆ ಈ ಶಿಕ್ಷೆ ಕೊಡುವ ಬದಲು ನೇರವಾಗಿ ನರಕದ ಮಾರ್ಗವನ್ನು ತೋರಿಸು ವಾಸುದೇವ. ದಯಮಾಡಿ ನನ್ನನ್ನು ಕ್ಷಮಿಸಿ ಬಿಡು. ದಯಮಾಡಿ ನನ್ನನ್ನು ಕ್ಷಮಿಸಿ ಬಿಡು.
ಹೇಳು shakuni, ಮೇಲೆ ಹೇಳು. ನ್ಯಾಯ, ನೀತಿ, ನಿಷ್ಠೆ, ನಿಸ್ವಾರ್ಥ ಅವರಿಗೆ ಜಯ. ಧರ್ಮಕ್ಕೆ ಧಕ್ಕೆ ತರುವವರು ಬಿಡುವವರಲ್ಲ. ಧರ್ಮ.